ರಂಜಿತಾ ಶ್ರೀಗಳು.
ಎಲ್ರಿಗೂ ನಮಸ್ಕಾರ. ಅವಳ ಅರಿವು, ಅವಳಿಗೆ ಬೇಕಾಗಿರುವ ಅರಿವನ್ನ, ಆ ಅರಿವನ್ನ ಯಾರು ಯಾರಿಗೆ ಕೊಡಬೇಕು ಅನ್ನುವ ಪ್ರಶ್ನೆಗಳಲ್ಲಿ ಎತ್ತಿದ್ರು ದೀಪಾ ಅವರು. ಆರಂಭದಲ್ಲಿ ರಂಜಿತಾ ಅಲ್ವಮ್ಮ, ರಂಜಿತಾ ಅದೇ ಮಾತನ್ನ ಹೇಳಿದರು, ಎತ್ರ ನಾರ್ಯಸ್ತು ಪೂಜ್ಯಂತೆ. ನಾನು ಕೆಲವು ಸಲ ತಮಾಷೆಯಲ್ಲಿ, ಕೆಲವು ಸಲ ಕೋಪದಲ್ಲಿ, ಕೆಲವು ಸಲ ವಿಷಾದದಲ್ಲಿ ಹೇಳ್ತಾ ಇರ್ತೀನಿ, ನನ್ನನ್ನು ಒಂದು ಗಂಟೆಯ ಮಟ್ಟಿಗೆ ಈ ದೇಶದ ಪ್ರಧಾನಮಂತ್ರಿಯನ್ನು ಮಾಡಿದ್ರೆ ನಾನು ಬ್ಯಾನ್ ಮಾಡುವ ಕೆಲವು ವಾಕ್ಯಗಳಲ್ಲಿ ಇದು ಮೊದಲನೇದು ಅಂತ. ಯಾಕೆಂದರೆ ನಮಗೆ ಉದ್ದಕ್ಕೂ ನಮ್ಮನ್ನು ಈ ಸುಳ್ಳುಗಳಲ್ಲಿ ಕಟ್ಟಲಾಗಿದೆಯಲ್ವಾ, ಆ ಸುಳ್ಳುಗಳಲ್ಲಿ ಮೊಟ್ಟ ಮೊದಲನೆಯ ಮತ್ತು ಬಹಳ ಆಳವಾಗಿ ಪ್ರಭಾವ ಬೀರಿ ಇರುವ ಸುಳ್ಳು ಯಾವುದು ಅಂದರೆ ಇದು, ನಮ್ಮನ್ನು ಈ ಸುಳ್ಳಿನಿಂದ ಕಟ್ಟಲಾಗಿದೆ ಅಂತ. ದೇವತೆಗಳು ಬೇಡಪ್ಪ ನಮಗೆ, ನಮಗೆ ಪೂಜೆನೂ ಬೇಡ, ನಾವು ಯಾವತ್ತೂ ಕೇಳಲೇ ಇಲ್ಲ ನಮ್ಮನ್ನು ದೇವತೆಗಳ ಹಾಗೆ ನೋಡಿ ನಮ್ಮನ್ನು ಪೂಜೆ ಮಾಡಿ ಕೇಳೇ ಇಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇ, ನಮ್ಮನ್ನು ಮನುಷ್ಯರ ಹಾಗೆ ನೀವು ಗ್ರಹಿಸಿ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು. ನನ್ನನ್ನಾರೂ ಅರಿಯರು, ನಾನು ಸ್ವರ್ಗೀಯಲ್ಲ, ನಾನು ಅಪವರ್ಗೀಯಲ್ಲ, ನನ್ನನ್ನಾರೂ ಅರಿಯರು. ನಾನು ಮರ್ತ್ಯಳಲ್ಲ, ನಾನು ಅಮರ್ತ್ಯಳಲ್ಲ, ನನ್ನನ್ನಾರೂ ಅರಿಯರು. ನಾನು ಸಾಕ್ಷಾತ್ ಕಪಿಲ ಸಿದ್ಧನ ಹೆಣ್ಣಲ್ಲದ ಕಾರಣ ನನ್ನನ್ನಾರೂ ಅರಿಯರು. ಆ ಅರಿವಿದೆಯಲ್ಲ ನೀಲಮ್ಮನ ಈ ವಚನದಲ್ಲಿ ಅವಳು ಹೇಳ್ತಾ ಇರೋದು ಏನಂದ್ರೆ, ಯಾಕೆ ಇದೊಂದು ಅದ್ಭುತವಾದ ತುಂಬ ಸರಳವಾಗಿಯೇ ಅವಳ ಅರಿವನ್ನು ಕುರಿತ ಒಂದು ವ್ಯಾಖ್ಯಾನ ಅಂತ ಈ ವಚನ ನನ್ಗನ್ಸುತ್ತೆ ಮತ್ತೆ ಮತ್ತೆ ಅಂತಂದ್ರೆ, ಅವಳು ಹೇಳ್ತಾ ಇರೋದು ಏನು ಅಂದ್ರೆ, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ ಅಂತ, ನನ್ನನ್ನು ಯಾರೂ ಅರಿಯರು. ಏನನ್ನು ಅರ್ಥ ಮಾಡ್ಕೊಂಡಿಲ್ಲ ಲೋಕ ಅಂದ್ರೆ, ನಾನು ಸ್ವರ್ಗದವಳೂ ಅಲ್ಲ, ನಾನು ಪಾತಾಳದವಳೂ ಅಲ್ಲ, ನಾನು ಸ್ವರ್ಗದವಳು ಅಲ್ಲ, ನರಕದವಳು ಅಲ್ಲ, ಅದು ಯಾರಿಗೂ ಅರ್ಥ ಆಗ್ತಿಲ್ಲ ಅಂತ. ನಾನು ಮರ್ತ್ಯಳಲ್ಲ, ನಾನು ಅಮರ್ತ್ಯಳಲ್ಲ, ನನ್ನನ್ನಾರೂ ಅರಿಯರು. ಆದರೆ ಯಾಕೆ ಈ ವಚನದಲ್ಲಿ ಒಂದು ದೊಡ್ಡ ಸಂದೇಶ ಇದೆ ಅಂದ್ರೆ, ಅವಳು ಹೇಳ್ತಾ ಇದ್ದಾಳೆ, ನೀವು ಯಾರೂ ಅರ್ಥ ಮಾಡ್ಕೊಂಡಿಲ್ಲ, ನೀವು ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಆದರೆ ಇಡೀ ವಚನದಲ್ಲಿ ಇವ್ರು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನೋದ್ರ ಬಗೆಗೆ ಅವಳಿಗೊಂದು ವಿಷಾದವೇ ಇಲ್ಲ. ಅವಳಿಗೆ ಒಂದು ಸಮಾಧಾನ ಎಲ್ಲಿದೆ ಅಂದರೆ, ಕೊನೆ ಪಕ್ಷ ನಾನು ಯಾರು ಅಂತ ನನ್ನ ಬಗ್ಗೆ ನನಗೊಂದು ಅರಿವಿದೆಯಲ್ಲ, that's enough ಅಂತ ಅವಳಿಗನ್ಸಿರುವ ಹಾಗೆ ಕಾಣಿಸುತ್ತೆ. ಸೊ ನಮ್ಮ ಅರಿವಿನ ಪ್ರಯಾಣ ಶುರು ಆಗ್ಬೇಕಾಗಿರೋದು ಎಲ್ಲಿಂದ ಅಂದರೆ, ಮೊದಲಿಗೆ ನನ್ನನ್ನು ನಾನು ಗೌರವಿಸಿಕೊಳ್ಳೋದ್ರಿಂದ, ನನ್ನನ್ನು ನಾನು ಪ್ರೀತಿಸೋದ್ರಿಂದ ಅಂತ ನನಗನ್ಸುತ್ತೆ. ಆಗಲೇ ಅವರು ಹೇಳ್ತಾ ಇದ್ರು, ಅನ್ನೋದು ಗಂಡನಿಗೆ ಹೆಂಡತಿಯಾಗಿ, ಮಗುವಿಗೆ ತಾಯಿಯಾಗಿ, ಆಯ್ತಲ್ಲ, ಈ ಥರದ ಮಲ್ಟಿಪಲ್ ರೋಲ್ಸಲ್ಲೇ ನಮ್ಮನ್ನು ಛಿದ್ರಗೊಳಿಸಲಾಗಿದೆ ಅಲ್ವಾ? ನಾನು ಅನ್ನೋದೇ ಇಲ್ವಲ್ಲ. ನಮಗೆ ಬೇಕಾಗಿರುವ ಅರಿವು ಯಾವುದು ಅಂದರೆ ನಾನು ಅನ್ನೋದಲ್ವಾ. ಇವತ್ತು ನಮಗೆ ಹೆಂಡತಿಯಾಗಿ ಗೊತ್ತಿದೆ, ಮಗಳಾಗಿ ಗೊತ್ತಿದೆ, ಸೊಸೆಯಾಗಿ ಗೊತ್ತಿದೆ, ಅಕ್ಕ ಗೊತ್ತಿದೆ, ತಂಗಿಯಾಗಿ ಗೊತ್ತಿದೆ. ಇಷ್ಟೆಲ್ಲ ಆಗಿರುವ ಆಶಾ ಅನ್ನೋಳು ಎಲ್ಲಿದ್ದಾಳೆ? ಆಶಾ ಅನ್ನೋಳು ಯಾರ್ದೋ ತಂಗಿ, ಯಾರ್ದೋ ಹೆಂಡತಿ, ಇದೆಲ್ಲ ಆಗಿದ್ದೀನಿ ಖರೆ. ಆದರೆ ನಾನು ಅನ್ನೋದು ಒಂದು ಚಿತ್ರ ಬರಬೇಕಲ್ಲ ನನ್ನ ಮನಸ್ಸಿನಲ್ಲಿ, ನಾನು ಯಾರು ಅಂತ. ಅದು ನಿಜವಾದ ಅರಿವಿನ ಪ್ರಯಾಣ ಅಂತ ಅನಿಸುತ್ತೆ ನಮಗೆ. ನಮ್ಗೆ ಯಾವಾಗಲೂ ಹೀಗೆ ಬೇರೆ ಬೇರೆ ಪಾತ್ರಗಳಲ್ಲಿ ನಮ್ಮನ್ನು ಗುರುತಿಸ್ಕೊಳ್ಳೋದ್ರಲ್ಲಿ ಮತ್ತು ಆ ಪಾತ್ರಕ್ಕೆ ನಮ್ಮನ್ನು ಇಡಿಯಾಗಿ ಕೊಟ್ಕೊಂಡ್ಬಿಡೋದು ಹೆಂಗೋ ಅದೊಂದು ಇದಿದೆಯಲ್ಲ ಅನ್ನೋದು ಒಂದು ರೂಪಕ, ಗಂಧದ ಹಾಗೆ ತೇಯ್ಕೊಂಡ್ಬಿಡ್ಬೇಕು ಅವನು, ಪರಿಮಳ ಎಲ್ಲ ಕಡೆಗೆ ಹರಡಬೇಕು ಅಂತ ಅಂದ್ಕೊಳ್ತೀವಲ್ವ ನಾವು. ನಾನು ಹೆಣ್ಣಿನ ಕೌಟುಂಬಿಕ ಪಾತ್ರವನ್ನ, ಜವಾಬ್ದಾರಿಯನ್ನ, ಅದರ ಮಹತ್ವವನ್ನ ಅದನ್ನೇ ನಾನು ಅಲ್ಲಗಳಿತಾ ಇಲ್ಲ. ಆದರೆ ಅದು ನನಗೆ ನನ್ನ ಜೊತೆನಲ್ಲಿ ಬರಬೇಕು, ಅದೇ ಎಲ್ಲವೂ ಆಗಬೇಕಾದ ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ. ನಮ್ಮ ಮೊದಲ ಹೆಜ್ಜೆ ಯಾವುದಾಗಬೇಕಂದ್ರೆ ನಾನು ಅನ್ನೋದನ್ನು ಸರಿಯಾಗಿ ಗುರುತಿಸ್ಕೊಳ್ಳೋದು. ಅದಕ್ಕೆ ಲೋಕದಿಂದ ಬೆಲೆಯನ್ನು, ಅಧಿಕೃತತೆಯನ್ನು ನಿರೀಕ್ಷೆ ಮಾಡೋದಲ್ಲ. ಮೊದಲು ನನಗೆ ನಾನು ಬೆಲೆ ಕೊಡೋದನ್ನು ಕಲ್ತ್ಕೊಂಡ್ರೆ ಲೋಕ ಅನಿವಾರ್ಯವಾಗಿ ನಮ್ಮ ಕಡೆಗೆ ನೋಡಬೇಕಾದ ಪ್ರಸಂಗ ಬರುತ್ತೆ ಅಂತ ನನಗನ್ಸುತ್ತೆ. ಆಗಲೇ ಕೊಡೋದು ಪಡೆಯೋದು ಅನ್ನುವ ಪ್ರಶ್ನೆಯನ್ನೇ ಎತ್ತಿದ್ರಲ್ಲ ದೀಪಾ ಅವರು. ನಾವು ತುಂಬ ದಿವಸ ಅಂದ್ಕೊಂಡಿದ್ವಿ ಅದನ್ನು ಕೊಡಮಾಡಲಾಗತ್ತೆ ಅಂತ. ಯಾಕೆಂದರೆ ಯಾರು ನಮ್ಮನ್ನು ಅದರಿಂದ ಕಿತ್ಕೊಂಡಿದ್ದಾರೋ ನಮ್ಮಿಂದ ಅದನ್ನು ಅವರೇ ಕೊಡ್ತಾರೆ, ಕೊಟ್ಟ ಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಲ್ವ. ಹಾಗಿಲ್ಲ, ಅದು ನನಗಿಂತ ಮೊದಲೇ ಬದಲಾದ ಬಂಡೆಯ ಕಂಡೆ. ಬಂಡೆ ಬೇಕಾದ್ರೆ ಬದಲಾಗ್ಬೋದು ಅಲ್ವಾ. ಒಂದು ಸವಲತ್ತಿನ ಅಧಿಕಾರ ಕೇಂದ್ರ ಇದೆಯಲ್ಲ, ಅದು ಅಕಾರಣ ಅನ್ನೋದು ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಅದೊಂದು ಅಕಾರಣವಾದ ಅಧಿಕಾರ ಕೇಂದ್ರ ಅಲ್ವಾ. ಗಂಡಿನ ಅಹಂಕಾರಕ್ಕೆ ಏನಾದರೂ ಕಾರಣ ಇದೆಯಾ ಅಂತ ಕೇಳಿದ್ರೆ ಏನು ಕಾರಣ ಇಲ್ಲ. ಆದ್ರಿಂದ ಆ ಅಕಾರಣವಾದ ಅಧಿಕಾರ ಕೇಂದ್ರವನ್ನ, ನಿಮ್ಗೆ ಅಧಿಕಾರ ಅಕಾರಣ ಅಂತ ಹೇಳೋದು ಮಾತ್ರ ನಮ್ಮ ಉದ್ದೇಶ ಅಲ್ವಾ, ಅಲ್ಲ. ಅಥವಾ ಅದರಲ್ಲಿ ನಾವು ಹೆಚ್ಚು ಸಮಯವನ್ನು ಕಳಿಬೇಕಾದ ಅಗತ್ಯವೂ ಇಲ್ಲ ಅಂತ ಅನಿಸುತ್ತೆ. ನನ್ನನ್ನು ನಾನು ಕಂಡುಕೊಳ್ಳೋದು, ನನ್ನನ್ನು ನಾನು ಸ್ಥಾಪಿಸ್ಕೊಳ್ಳೋದಿದೆಯಲ್ಲ, ಅದು ಸಣ್ಣ ಸಣ್ಣ ಸಂಗತಿಗಳಿಂದಲೇ ಇರಬಹುದು. ಚಹಾದ ಲೋಟದಲ್ಲಿ ಎದ್ದ ಅಲೆ ಸಣ್ಣದಾದರೂ ಅಲೆ ಹೌದಷ್ಟೇ ಅಂತ ಬರೀತಾರಲ್ಲ ವೈದೇಹಿ, ಹಾಗೆ ಅದು ಸಣ್ಣದೇ ಆಗಿರಬಹುದು ಅಲೆ. ಪ್ರತಿಭಾ ಬರೀತಾರಲ್ವಾ, ನನ್ನ ಮಗಳು ಅವರಪ್ಪನಿಗೆ ದಬಾಯಿಸಿದ ದಿನ ನಾನು ಹೋಳಿಗೆ ಮಾಡಿದೆ ಅಂತ ಬರೀತಾರೆ ಪ್ರತಿಭಾ. ನನ್ನ ಮಗಳು ಅವರಪ್ಪನಿಗೆ ದಬಾಯಿಸಿದ ದಿನ ನಾನು ಹೋಳಿಗೆ ಮಾಡಿದೆ ಅಂತ. ನಾವು ತುಂಬ ಎತ್ತರದ, ಬಹಳ ತಾತ್ವಿಕವಾದ ಆ ಥರದ ಮಾತುಗಳಿಂದ ಏನೋ ಹೆಣ್ಣಿನ ಅರಿವಿನ ಪ್ರಯಾಣವನ್ನು ನಡೆಸೋಕ್ಕೆ ಸಾಧ್ಯ ಇದೆ ಅಂತ ನಾನು ತಿಳ್ಕೊಂಡಿಲ್ಲ. ಅದು ಶೈಕ್ಷಣಿಕವಾಗಿ ಅದರಲ್ಲಿ ತೊಡಕೊಂಡಿರುವಂಥವ್ರು ವಿದ್ವಾಂಸರು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಲಿ. ಆದರೆ ನಾವು ಯಾರನ್ನ ಜನಸಾಮಾನ್ಯರು ಅಂತ ತಿಳ್ಕೊಂಡಿದ್ದೀವಲ್ಲ, ನಾವು ನಮ್ಮ ಬದುಕನ್ನು ಹೀಗೆ ನಮ್ಮ ಇಚ್ಛೆಗನುಗುಣವಾಗಿ, ನಮ್ಮ ಆಯ್ಕೆಗೆ ಅನುಗುಣವಾಗಿ ಕಟ್ಕೊಳ್ಳುವ ಪ್ರಯತ್ನಗಳನ್ನು ನಡೆಸಬೇಕು ಅಂತ ಅನಿಸುತ್ತೆ. ಎಷ್ಟೋ ಸಲ ನಮಗೆ ಕಾರಣವೇ ಇಲ್ಲದ ಒಂದು ಕೀಳರಿಮೆ ಕಾಡ್ತಾ ಇರುತ್ತಲ್ವ, ಅಯ್ಯೋ ನಾನು ಮಾಡೋದೇನು ಮಹಾ, ಅವ್ರು ಬೇರೆ ಅದನ್ನು ಹೇಳ್ತಾ ಇರ್ತಾರಲ್ಲ, ಏನು ಮಹಾ, ಏನು ಕಡ್ದು ಕಟ್ಟೆ ಆಡ್ತೀಯಾ ಅಂತ. ಅದು ಎಷ್ಟೋ ಸಲ ಹೇಳಿ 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 ಕಾಗೆ ಬೆಳ್ಳಗಿದೆ ಅಂತ 100 ಸಲ ಹೇಳಿದ್ರೆ 101ನೇ ಸಲಕ್ಕೆ ಹೌದಲ್ಲ ಅದು ಬೆಳ್ಳಗಿದೆ ಅಂತ ನಮಗೂ ಅನ್ನಿಸ್ಬಿಡ್ಬೋದು ಏನೋ. ಅದರಿಂದ ನಿಧಾನವಾಗಿ ನಮ್ಮ ನಮ್ಮ ಮನೆಯ ವಾತಾವರಣಗಳನ್ನು ನಿಧಾನವಾಗಿ ಬದಲಾಯಿಸ್ಕೋಬೇಕು ಅಂತ ಅನಿಸುತ್ತೆ ನನಗೆ. ಮನೆಯನ್ನು ರಣರಂಗ ಮಾಡ್ಕೊಳ್ಳಿ, ಪ್ರತಿನಿತ್ಯ ಅಲ್ಲಿ ಮಹಾಭಾರತ ನಡಿಬೇಕು, ನಾನು ಅದನ್ನೆಲ್ಲ ಹೇಳ್ತಾ ಇರೋದು. ಮೆಲುಧ್ವನಿಯಲ್ಲೇ ಆದರೂ ಮೌನದಲ್ಲೇ ಆದರೂ ಇದು ನನ್ನದು, ಇದು ನನ್ನ ಆಯ್ಕೆ, ನಾನು ಇದನ್ನು ಮಾಡ್ತೀನಿ, ಇದು ಮಿಕ್ಕಿದ್ದು ನೀವು ಮಾಡಬೇಕು. ಯಾವುದನ್ನು ಡಿವಿಷನ್ ಆಫ್ ಲೇಬರ್ ನಾವು ಕರಿತೀವಿ, ಶ್ರಮದ ವಿಭಜನೆ. ಅದನ್ನು ಸಣ್ಣ ಪ್ರಮಾಣದಲ್ಲೇ ಆದರೂ ಗಟ್ಟಿಯಾಗಿ ನಾವು ಶುರು ಮಾಡೋದಿದೆಯಲ್ಲ, ಆಗ ಪ್ರತಿ ಮನೆಯಲ್ಲೂ ಒಂದು ಮಹಾಪ್ರಯಾಣ ಶುರು ಆಗುತ್ತೆ. ಇದೆಲ್ಲ ಇಲ್ಲಿ ತನಕ ಆಗೇ ಇಲ್ಲ, ನಾನೇನೋ ಹೇಳ್ತಾ ಇದ್ದೀನಿ ಜ್ಞಾನಿ ಅಂತಲ್ಲ ನಾನು ಹೇಳ್ತಾ ಇರೋದು. ನಮ್ಮಲ್ಲಿ ಒಂದು ಅಪನಂಬಿಕೆ ತುಂಬ ಸಲ ಕಾಡ್ತಾ ಇರುತ್ತೆ ಅಲ್ವಾ. ನಮಗೆ ಒಂದು ಸ್ವಪ್ರತಿಮೆ ಅಂತ ಕರಿತೀವಲ್ಲ, ಸ್ವಗ್ರಹಿಕೆ ಅಂತ ಕರಿತೀವಲ್ಲ, ನೀನು ಅಂದ್ರೇನು ಅಂತ ಕೇಳಿದ್ರೆ ಕೊಡುವ ಉತ್ತರ ನಮ್ಗೆ ಅನೇಕ ಸಲ ಅಸ್ಪಷ್ಟ ಆಗಿರುತ್ತೆ, ಅನೇಕ ಸಲ ಗೊಂದಲಗಳಿಂದ ಕೂಡಿರುತ್ತೆ. ಹಾಗಿಲ್ಲದೇನೆ ನಾನು ಅಂದರೆ ಇದು ಅನ್ನೋದನ್ನು ಹೇಳಕ್ಕೆ ಸಾಧ್ಯವಾಗುವ ಸ್ಪಷ್ಟತೆಯಲ್ಲಿ ನಾವು ಆಲೋಚನೆ ಮಾಡಬೇಕು, ಬದುಕಬೇಕು, ನಡ್ಕೋಬೇಕು ಅಲ್ವಾ. ಭಾಷಾ ವಿಜ್ಞಾನಿಗಳು ಹೇಳ್ತಾರೆ, ಹೆಣ್ಣಿನ ಭಾಷೆಗೂ ಗಂಡಿನ ಭಾಷೆಗೂ ಇರುವ ವ್ಯತ್ಯಾಸ ಏನು? ವ್ಯತ್ಯಾಸ ಏನು ಅಂದರೆ ಅವ್ರು ಹೇಳ್ತಾರೆ, ಹೆಣ್ಣಿನ ವಾಕ್ಯಗಳು ಪೂರ್ಣ ಆಗದೇ ಇಲ್ವಂತೆ, ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ. ಮತ್ತು ಅದು ಹೆಂಗಿರುತ್ತೆ ಅವಳ ವಾಕ್ಯಗಳು ಅಂತಂದರೆ, ಊಟಕ್ಕೆ ಬರ್ತೀರಾ ಅಂದರೆ ನೀವು ಬನ್ನಿ, ನಾನು ಬಡಿಸೋದಕ್ಕೆ ಸಿದ್ಧವಾಗಿದ್ದೀನಿ ಅಂತ, ಅಡುಗೆ ಆಯಿತಾ ಅಂತ ಆ ಕಡೆಯಿಂದ ಕೇಳ್ತಾ ಇರುತ್ತೆ. ಅಂದರೆ ಒಂದು ದೈನಂದಿನ ಲಯ ಇದು. ಯಾವುದನ್ನ ಲೋಕ ಕ್ಷುದ್ರ ಅಂತ ಹೇಳುತ್ತೋ ಆ ಕ್ಷುದ್ರವೇ ಮಹತ್ ಅನ್ನೋದನ್ನೇ ನಾವು ಸ್ಥಾಪಿಸ್ಬೇಕಾಗಿರೋದಲ್ವಾ. ವೈದೇಹಿಯವರ ಬಹಳ ಪ್ರಸಿದ್ಧವಾದ ಕವಿತೆ ತಿಳಿಸಾರು ಮತ್ತು ಕಾವ್ಯ. ಆ ಕವಿತೆ ಹೇಳ್ತಾ ಇರೋದು ಏನನ್ನ, ಕಾವ್ಯ ಗೊತ್ತಿಲ್ಲ ನನಗೆ, ತಿಳಿಸಾರು ಗೊತ್ತು ಅಂತ. ಅದರ ಮೂಲಕ ವೈದೇಹಿ ಹೆಣ್ಣಿನ ಜೀವನ ಮೀಮಾಂಸೆಯನ್ನು ಅಲ್ಲಿ ಕಟ್ತಿದ್ದಾರೆ ಅನ್ಸುತ್ತೆ ನನಗೆ. ಹೆಣ್ಣು ಅವಳ ಅರಿವನ್ನು, ಅವಳ ಅಸ್ಮಿತೆಯನ್ನು, ಅವಳ ವ್ಯಕ್ತಿತ್ವಕ್ಕೆ ಬೇಕಾಗಿರುವ ಅಧಿಕೃತತೆಯನ್ನು ಹೇಗೆ ಪಡ್ಕೋಬೇಕು ಅನ್ನೋದನ್ನು ಅದಕ್ಕಿಂತ ಸರಳವಾಗಿ ಹೇಳೋಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ಸುತ್ತೆ ನನಗೆ. ಅದ್ರಲ್ಲಿ ಅವ್ರು ಹೇಳ್ತಾ ಇರೋದು ಏನು ಅಂದರೆ, ಯಾವ ಹೆಣ್ಣಿನ ಅನುಭವ ಲೋಕವನ್ನು ನೀವು ಎರಡನೇ ದರ್ಜೆದು ಅಂತ ಹೇಳ್ತೀರೋ ಅದು ಏನು ಲೋಕೋಪಯೋಗಿ ಅಲ್ಲ ಅಂತ ತಿಳ್ಕೊಂಡಿದ್ದೀರೋ ಅದು ಕೂಡ ನಮ್ಮ ಸಾಮುದಾಯಿಕ ಬದುಕಿನ ಒಂದು ಅವಿಭಾಜ್ಯ ಅಂಗ ಅನ್ನೋದನ್ನು ಮತ್ತು ಅದರ ಮಹತ್ವ ಏನು ಅನ್ನೋದನ್ನು ನಾವು ತಿಳಿಸ್ಕೊಡೋದಿದೆಯಲ್ಲ, ಅದು ನಮ್ಮ ಅರಿವಿನ ಪ್ರಯಾಣದ ಬಹಳ ಮುಖ್ಯವಾದ ಹೆಜ್ಜೆಗಳು, ಗ್ರಹಿಕೆಗಳು, ಸಂಗತಿಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಕಾಲದಲ್ಲಿ ನೀಲಮ್ಮ ಇನ್ನೊಂದು ಮಾತು ಹೇಳ್ತಾಳೆ, ಅರುಹ ನರಿಯಲು ಕುರುಹ ಮರೆಯಲೇಬೇಕು, ಅರುಹ ನರಿಯಲು ಕುರುಹ ಮರೆಯಬೇಕು. ಆ ಕುರುಹಗಳನ್ನು ನಾವು ಮರಿಬೇಕು ಅಂತ. ನಮ್ಗೆ ಎಲ್ಲಿ ಹೋದ್ರೂ ಅದನ್ನು ನಮ್ಮನ್ನು ಕಾಡ್ತಾ ಇರುತ್ತೆ. ಮೀರಾ ಅವ್ರದ್ದೊಂದು ತುಂಬ ಒಳ್ಳೆ ಕಥೆ ಇದೆ, ಆಕಾಶ ಮಲ್ಲಿಗೆಯ ಘಮ ಅಲ್ವಾ, ಆ ಕಥಾ ಸಂಕಲನದಲ್ಲಿ ಒಂದು ಕಥೆಯ ನಾಯಕಿ ತುಂಬ ದಿನದಿಂದ ಪ್ರಯತ್ನ ಪಡೋದು ಏನಕ್ಕೆ ಅಂದರೆ, ದರ್ಶಿನಿಗೆ ಒಬ್ಬಳೇ ಹೋಗಿ ಒಂದು ಕಾಫಿ ಕುಡಿಬೇಕು ಅಂತ. ಅವಳಿಗೆ ಎಷ್ಟೋ ಅದು ಕಷ್ಟದಾಗ್ಬಿಡುತ್ತೆ ಅಂದರೆ ದಿನ ಅವಳು ಅನ್ಕೊಳ್ಳೋದು, ಇವತ್ತು ನಾನು ಹೋಗ್ತೀನಿ, ಇವತ್ತು ನಾನು ಹೋಗಿ ಕಾಫಿ ಕುಡಿದ್ಬಿಡ್ತೀನಿ, ಯಾರು ಏನಾದರೂ ಅಂದ್ಕೊಳ್ಳಿ. ಆದರೆ ಅಂಥ ಒಂದು ಸಣ್ಣ ಹೆಜ್ಜೆಯನ್ನು, ಯಾವುದು ನಾವು ಬೇಬಿ ಸ್ಟೆಪ್, ಬೇಬಿ ವಾಕ್ ಅಂತ ಕರಿತೀವೋ, ಅದು ಕೂಡ ಎಷ್ಟು ಕಷ್ಟದ್ದು ಗೊತ್ತಿದೆ ನಮಗೆ. ಇವತ್ತಿಗೂ ನಾವು ದರ್ಶಿನಿಲಿ ಒಬ್ಬರೇ ಕಾಫಿ ಕುಡಿಯೋಕ್ಕೋ ತಿಂಡಿ ತಿನ್ನೋಕ್ಕೋ ಹೋದರೆ ಏನೇನು ನೋಟಗಳನ್ನ ನಾವು ಎದುರಿಸ್ಬೇಕಾಗತ್ತೆ ಅಂತ. ಆದರೆ ಯಾವ ನೋಟಗಳು ನಮ್ಮನ್ನು ಸುಡುತ್ತೆ, ನಮ್ಮನ್ನು ಬಾಡಿಸುತ್ತೆ, ನಮ್ಮನ್ನು ಪಕ್ಕಕ್ಕೆ ತಳ್ಳುತ್ತೆ, ನಮ್ಮನ್ನು ಕುಗ್ಗಿಸುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವೋ ಆ ನೋಟಗಳನ್ನು ನಾವು ಕಡೆಗಣ್ಣಿನಿಂದ ನೋಡೋದೊಂದನ್ನು ಕಲ್ತ್ಕೋಬೇಕು. ಅವುಗಳನ್ನು ಕಡೆಗಣ್ಣಿನಿಂದ ನೋಡೋದಿದೆಯಲ್ಲ, ಅದು ನಿಜವಾಗಿ ನಮ್ಮ ಬಗೆಗೆ ನಾವು ಗೌರವವನ್ನು ಸಂಪಾದಿಸಿಕೊಳ್ಳುವ ಒಂದು ಕ್ರಮ ಅಂತ ನನಗನ್ಸುತ್ತೆ. ಕುರುಹು ಮರೆಯೋದು ಅಂದರೆ ಎಲ್ಲಿ ಹೋದರೂ ಅವಳು ನೋಡು, ಅವಳು ಹೆಣ್ಣು ನೋಡು, ಅವಳು ಕಾರು ಓಡಿಸ್ತಾ ಇದ್ದಾಳೆ ನೋಡು, ಹೆಂಗೆ ಓಡಿಸ್ತಾ ಇದ್ದಾಳೆ, ಹೆಣ್ಮಕ್ಳು ಕಾರು ಓಡ್ಸೋಕೆ ಬಂದರೆ ಹಿಂಗೆ ಆಗೋದು, ನೋಡು ನೋಡು ಅವಳಿಗೊಂದು ರೋಡ್ ಕ್ರಾಸ್ ಮಾಡೋಕ್ಕೆ ಬರೋದಿಲ್ಲ, ನೋಡು ಅವಳು ವ್ಯಾಪಾರದಲ್ಲಿ ಏನು ಹೇಳಿ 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 ಯಾವ ಮಿತ್ತುಗಳಲ್ಲಿ ನೀವು ಹೆಣ್ಣನ್ನು ಕಟ್ಟಿದ್ದೀರೋ, ಒಂದು ದೇವಿಯ ಮಿತ್ತು, ಇನ್ನೊಂದು ದೆವ್ವದ ಮಿತ್ತು ಅಲ್ವಾ. ಅವಳ ಬುದ್ಧಿ ಎಂಥದ್ದು ಮೊಣಕಾಲು ಕೆಳಗೆ, ಅವಳಿಗೇನು ತಿಳಿಯೋದಿಲ್ಲ, ಅವಳೊಂದು ಪಾಶ, ಅವಳೊಂದು ಬಂಧನ ಅಲ್ವಾ. ಹೆಗ್ಗೋಡಿನ ಒಂದು ಸಭೆಯಲ್ಲಿ ಘನಘೋರವಾದ ಒಂದು ಜಗಳ ಆಯಿತು ನನಗೂ ಮೇಷ್ಟ್ರಿಗೂ ಆನಂದಮೂರ್ತಿಯವ್ರಿಗೂ. ಆತ್ಮಕಥೆಗಳ ಬಗ್ಗೆ ಮಾತಾಡಬೇಕಾಗಿತ್ತು ನಾನು, ಮಹಿಳೆಯರ ಆತ್ಮಕಥನಗಳ ಬಗೆಗೆ ಮಾತಾಡ್ತಾ ನಾನು ಹೇಳಿದೆ, ಗಂಡಸಿನ ಆತ್ಮವಂಚನೆ ಯಾವ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದು ಗೊತ್ತಾಗೋದು ಹೆಣ್ಮಕ್ಳ ಆತ್ಮಕಥನಗಳಿಂದ. ಸೊ ಅವ್ರದ್ದೇ ಒಂದು ಇಂಟರ್ವ್ಯೂನಲ್ಲಿ ಮೇಷ್ಟ್ರು ಏನು ಹೇಳಿದ್ರಂದ್ರೆ, ಎಸ್ತರ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂದರೆ, ಮೇಷ್ಟ್ರು ಹೇಳಿದ್ದು, ಅವಳು ತುಂಬ ಜಾಣೆ ಲೌಕಿಕವಾಗಿ, ನೋಡಿ ಅವಳು ಹೇಳಿದ್ರಿಂದ ನಾನು ಮನೆ ಕಟ್ಟಿಸ್ಕೊಂಡೆ, ಅವಳು ಹೇಳಿದ್ರಿಂದ ನಾನೊಂದು ಕಾರ್ ತಗೊಂಡೆ. ನನ್ನ ಪ್ರಶ್ನೆ, ನಿಮಗೆ ಮನೆ ಬೇಡವಾಗಿತ್ತಾ? ನಿಮಗೆ ಕಾರಿನ ಆಸೆ ಇರಲೇ ಇಲ್ವಾ? ಎಷ್ಟು ಸೂಕ್ಷ್ಮವಾಗಂದರೆ ಎಷ್ಟು ಬೆಳೆದ ಹೆಣ್ಮಕ್ಳು, ಬಹಳ ಹೆಗ್ಗಳಿಕೆಯನ್ನು ಪಟ್ಕೊಂಡಿರುವಂಥ ಹೆಣ್ಮಕ್ಳು. ಮೀನಾಕ್ಷಿ ಮುಖರ್ಜಿಯವರ ಬದುಕಿನ ಒಂದು ಪ್ರಸಂಗದಲ್ಲಿ ಮೀನಾಕ್ಷಿ ಮತ್ತು ಅವ್ರ ಗಂಡ ಇಬ್ಬರು ಎದುರು ಬದ್ರ ಕೂತಿರ್ತಾರೆ. They were having the tea. ಒಂದು ಫೋನ್ ಬರುತ್ತೆ. ಆ ಫೋನ್ ಏನು ಹೇಳುತ್ತೆ ಅಂತಂದರೆ, ಹೈದರಾಬಾದ್ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ಸ್ ಲಿಸ್ಟನ್ನು ಶಾರ್ಟ್ ಲಿಸ್ಟ್ ಮಾಡ್ತಾ ಇದ್ದೀವಿ, 3 ಹೆಸರು ಕೊಡಬೇಕು, ಅದರಲ್ಲಿ ನಿಮ್ದೊಂದು ಹೆಸರು ಹಾಕೋಣ ಅಂತಿದ್ದೀವಿ ನಾವು, ನಿಮ್ಮ ಕನ್ಸೆಂಟ್ ತಗೊಳಕ್ ಫೋನ್ ಮಾಡಿದ್ದೀವಿ ಅಂತ. ಆಗೆಲ್ಲ ಲ್ಯಾಂಡ್ಲೈನ್ ಇದ್ದಿದ್ದಲ್ವ, ಅವರು ಮೌತ್ ಪೀಸ್ಗೆ ಕೈ ಹಿಂಗೆ ಇಟ್ಬಿಟ್ಟು ಮೀನಾಕ್ಷಿ ಮುಖರ್ಜಿ ಗಂಡನ್ ಕೇಳ್ತಾರೆ, ಹೀಗೆ ಕೇಳ್ತಾ ಇದ್ದಾರೆ, ನಾನೇನು ಹೇಳಲಿ ಅಂತ. ಗಂಡ ಹೇಳ್ತಾರೆ, it's up to you ಅಂತ ಒಂದು ಗಳಿಗೆ ಅವರನ್ನು ನೋಡ್ತಾರೆ ಮೀನಾಕ್ಷಿ. ನೋಡಿದ ನೋಟದಲ್ಲಿ ಮೀನಾಕ್ಷಿಗೆ ಅವ್ರ ಇರಾದೆ ಏನು ಅನ್ನೋದು ಗೊತ್ತಾಗುತ್ತೆ. ಮೀನಾಕ್ಷಿ ಮುಖರ್ಜಿಯನ್ನು ನಾವು ಭಾರತದ ಬಹಳ ಮುಖ್ಯವಾದ ವಿದ್ವಾಂಸರಲ್ಲಿ ಒಬ್ಬರು ಅಂತ ಕನ್ಸಿಡರ್ ಮಾಡಿದ್ದೀವಿ. ಭಾರತದ ಮೊದಲ ಕಾದಂಬರಿಗಳನ್ನು ಕುರಿತ ಅವರ ಥೀಸಿಸ್ ಇವತ್ತಿಗೂ ಬಹಳ ಮುಖ್ಯವಾದ ಒಂದು ವಿಮರ್ಶೆಯ ಕೃತಿ ಅದು. ಮೌತ್ ಪೀಸಿಂದ ಕೈಯನ್ನು ತೆಗೆದು ಮೀನಾಕ್ಷಿ ಹೇಳ್ತಾರೆ, you don't have to consider my name ಅಂತ ಹೇಳ್ತಾರೆ. ಅವರ ಆತ್ಮಕಥಾನಕದ ಒಂದು ಬರವಣಿಗೆನಲ್ಲಿ, ಒಂದು ನಿರೂಪಣೆಯಲ್ಲಿ ಮೀನಾಕ್ಷಿ ಏನು ಹೇಳ್ತಾರೆ ಅಂದರೆ, ನನಗೆ ಈ ಗಳಿಗೆಯಲ್ಲೂ ಬಗೆಹರಿದೇ ಇರೋದು ಏನು ಅಂದರೆ, ನಾನು ನೋ ಅಂತ ಹೇಳದ್ನಲ್ಲ, ಆ ನೋ ನಂದ ನನ್ನ ಗಂಡಂದ, ಅದು ನನ್ನ ಉತ್ತರವ, ನನ್ನ ಗಂಡನ ಉತ್ತರನ ನನ್ನ ಬಾಯಿಂದ ನಾನು ಹೇಳದ್ನ, ನನಗೆ ಗೊತ್ತಿಲ್ಲ. ಇಷ್ಟು ಅರಿವಿರುವ, ಅಷ್ಟು ಪ್ರಜ್ಞೆ ಇರುವ, ಆಧುನಿಕತೆಯನ್ನು ಹಾಗೆ ಬದುಕಿನಲ್ಲಿ ಮೈಗೂಡಿಸ್ಕೊಂಡಂಥ ಮೀನಾಕ್ಷಿ ಮುಖರ್ಜಿ ಅಂತವ್ರಿಗೂ ಇಂಥದ್ದೊಂದು ಸಮಸ್ಯೆ ಇತ್ತು ಅನ್ನೋದಾದರೆ, ಅದು ನಾವು ದಾಟಬೇಕಾಗಿರುವ ಮಜಲುಗಳಿದ್ದಾವಲ್ಲ, ಮೆಟ್ಲುಗಳಿದ್ದಾವಲ್ಲ, ಅವು ಬಹಳ ಕಷ್ಟದ್ದು ಅಂತ ಅನಿಸುತ್ತೆ ನನಗೆ. ಅದು ಅಷ್ಟು ಸುಲಭದ್ದಲ್ಲ. ಏನೋ ನಾವು ಎರಡು ಹೆಜ್ಜೆ ಮುಂದೆ ಹೋದ್ರೆ ನಾಲ್ಕು ಹೆಜ್ಜೆ ಹಿಂದೆ ಬಂದ್ಬಿಟ್ಟಿದ್ದೀವೇನೋ ಅಂತ ಅನೇಕ ಸಲ ಅನ್ನಿಸ್ತಾ ಇರುತ್ತೆ ನಮಗೆ. ಅದರಿಂದ ನಮಗೆ ಕುಟುಂಬ ಅಂತಂದರೆ ಕುಟುಂಬಕ್ಕೆ ನಾವು ಎಷ್ಟು ಕೊಟ್ಕೋಬೇಕು, ಎಷ್ಟು ನಾವು ಅದರಿಂದ ಒಂದು ಅಂತರವನ್ನು ಕಾಪಾಡ್ಕೋಬೇಕು, ಇದೆಲ್ಲ ಪ್ರಶ್ನೆಗಳು ನಮಗಿರುತ್ತೆ. ನಾವು ಇದನ್ನು ಯೋಚನೆ ಮಾಡೋದ್ರೊಳಗೆ ನಮ್ಮ ಜೀವನ ಮುಗ್ದೇ ಹೋಗ್ಬಿಟ್ಟಿರುತ್ತೆ ಎಷ್ಟೋ ಸಲ ಅಲ್ವಾ. ನಮ್ಗೆ ಅನ್ಸುತ್ತೆ ಇದು ನನ್ನ ಜವಾಬ್ದಾರಿ, ಇದು ನನ್ನ ಜವಾಬ್ದಾರಿ, ಇದು ನನ್ನ ಹೆಂಗೆ ನಾವು ಮೈ ಮೇಲೆ ಅದನ್ನೆಲ್ಲ ಹೇರ್ಕೋತಾ ಇರ್ತೀವಿ, ಹೇಳ್ಕೊಳ್ತಾ ಇರ್ತೀವಿ ಅಂತಂದರೆ, ಆ ಇಳಾಬೇನ್ ಹೇಳ್ತಾರೆ ನೋಡಿ, ಆ ಗಾಂಧಿವಾದಿ 50 ವರ್ಷದ ಹಿಂದೆ ಆಕೆ ಬರೆದ ಒಂದು ಲೇಖನದಲ್ಲಿ ಆಕೆ ಹೇಳ್ತಾರೆ, ನಮ್ಮ ಹೆಣ್ಮಕ್ಳ ಪ್ರಾಬ್ಲಮ್ ಏನಂದರೆ ನಾವು ಮನೆ ಕೆಲಸನ ಅಗತ್ಯಕ್ಕಿಂತ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಗತ್ಯಕ್ಕಿಂತ ಹೆಚ್ಚು ನಾವು ಮನೆ ಕೆಲಸನ ಮಾಡಬಾರ್ದು. Even to this day she is a role model. ಅಂದರೆ ಆ ದಾರಿನಲ್ಲಿ ನಾವು ನಡೆದು ಬಿಟ್ಟಿದ್ದೀವಿ ಅಂತ ಅಲ್ಲ ಅಲ್ಲ, ನಡೆಯೋದಕ್ಕೆ ಎಷ್ಟು ಕಷ್ಟ ಅನ್ನೋದನ್ನು ಅದು ಹೇಳ್ತಾ ಇದೆಯಲ್ಲ ಅಲ್ವಾ. ಅಕ್ಕಮಹಾದೇವಿ ಬಗ್ಗೆ ನಾವು ತುಂಬ ಮಾತುಗಳನ್ನು ಆಡ್ತಾನೆ ಇರ್ತೀವಿ, ಆದರೆ ಅವಳು ಈಗಲೂ ನಮ್ಗೆ ಅಕ್ಕ, ಅವಳು ಮಹಾ, ಅವಳು ದೇವಿ ಎಲ್ಲ ಆಗಿದ್ದಾಳೆ ಖರೆ. ಆದರೆ ಇವತ್ತು ನಮ್ಮ ಮನೆಯಲ್ಲಿ ಒಬ್ಳು ಅಕ್ಕಮಹಾದೇವಿ ಇದ್ದಾಳೆ ಅಂತಾದರೆ, ನನ್ನೊಳಗೆ ಅಕ್ಕಮಹಾದೇವಿಯ ಗುಣಗಳಿದ್ದಾವೆ ಅಂತಾದರೆ, ನನ್ನನ್ನು ನಾನು ಹೇಗೆ ನೋಡ್ಕೋತೀನಿ, ನನ್ನ ಮನೆಯವ್ರು ನನ್ನನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಅಲ್ವಾ. ಯಾವುದು ಗಂಡಿಗೆ ಲೀಲಾಜಾಲವೋ ಬಿಡು ಬೀಸೋ, ಅದು ಅವನ ಆಜನ್ಮ ಸಿದ್ಧ ಹಕ್ಕು ಅಂತ ಅವನು ತಿಳ್ಕೊಂಡಿರ್ತಾನೋ ಅಂಥದ್ರಲ್ಲಿ ನಮಗೆ ಒಂದು ಹೆಜ್ಜೆ ಕಾಲೆತ್ತಿ ಹೀಗಿಡೋದು ಈಗಲೂ ಅಷ್ಟು ಸುಲಭದ್ದಲ್ಲ.
ಹಾಗಂತ ನಾನೇನು ನಿರಾಶವಾದಿಯಾಗಿ ಮಾತಾಡ್ತಿದ್ದೀನಿ ಅಂತಲ್ಲ, ಸಿನಿಕಳ ಹಾಗೆ ಮಾತಾಡ್ತಿದ್ದೀನಿ ಅಂತನೂ ಅಲ್ಲ. ನಾನು ಹೇಳ್ತಾ ಇರೋದು, ನಾವೇ ಎಲ್ಲೋ ಒಂದು ಗಳಿಗೆನಲ್ಲಿ ನಮ್ಮ ವಿಲ್ ಪವರನ್ನು ಒಂಚೂರು ಕಳ್ಕೊಂಡ್ಬಿಡ್ತೀವಲ್ಲ, ಅಯ್ಯೋ ಹಾಳಾಗೋಗ್ಲಿ ಬಿಡು, ಇನ್ನು ಎಷ್ಟು ಅಂತ ಒದ್ದಾಡೋದು, ಇನ್ನು ಎಷ್ಟು ಅಂತ ಹೆಣಗದು, ಹೋಗ್ಲಿ ಬಿಡತ್ಲಾಗೆ ಅಂತ ನಾವು ಬಿಟ್ಬಿಡ್ತೀವಲ್ಲ, ಹಾಗೆ ಬಿಡಬಾರ್ದು ಅಂತ. ಮತ್ತು ಬಿಡೋದು ನಿಜ ಅಂದರೆ ಹೆಣ್ಣಿನ ಗುಣ ಅಲ್ಲ, ಅದು ಕೂಡ ಒಂದು ಕನ್ಸ್ಟ್ರಕ್ಟ್ ನಮ್ಮ ಮೇಲೆ ಹೇರಲಾಗಿರುವಂಥದ್ದು. ಆ ಪ್ರಸಿದ್ಧವಾದ ಗುಬ್ಬಿಯ ಕಥೆ ಇದೆ ನೋಡಿ. ಆ ಗುಬ್ಬಿಯನ್ನು ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ಬಿಟ್ಟು ಬಿಸಿನೀರಿಗೆ ಹಾಕ್ತಾರೆ. ಬಿಸಿನೀರಿಗೆ ಹಾಕ್ಬಿಟ್ಟು ಸತ್ಯನೇ ಗುಬ್ಬಿ ಅಂತ ಕೇಳಿದ್ರೆ ಆ ಗುಬ್ಬಿ ಹೇಳುತ್ತೆ, ಮೈಕೈ ನೋವಿತ್ತು ಮರೈತಿ, ಎಲ್ಲ ಹೋಯ್ತು ನೋಡು ಅಂತ. ಕುದಿಯೋ ನೀರಿನಲ್ಲಿ ಹಾಕಿದಾಗ ತಗೊಂಡೋಗಿ ಆ ಗುಬ್ಬಿ ಮರಿನ ಬೆಂಕಿಲಿ ಹಾಕ್ತಾರೆ. ಸತ್ಯನೇ ಗುಬ್ಬಿ, ಮೈ ಮೇಲೆ ಬರಾಶಿ ಧೂಳಿತ್ತು, ಧೂಳೆಲ್ಲ ಹೋಯ್ತು ನೋಡು, ಇವಾಗ ಆರಾಮದೆ ನಾನು ಅಂತ. ಇದು ನಿಜವಾಗಿ ಹೆಣ್ಣಿನ ಶಕ್ತಿ. ಸೊ ಇದು ಎಲ್ಲೋ ಹೊರಗಡೆಯಿಂದ ಬರಬೇಕಾಗಿರೋದು ಅಲ್ಲವೇ ಅಲ್ಲ. ಅರಿವು ಅನ್ನೋದಿದೆಯಲ್ಲ, ಅದು ಅನಾವರಣ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಶಕ್ತಿಯನ್ನು ನಾವೇ ಅನಾವರಣ ಮಾಡ್ಕೋಬೇಕಾಗಿರೋದು ಮತ್ತು ಅನಾವರಣ ಮಾಡಿಕೊಂಡ ಅಂಥ ಶಕ್ತಿಯನ್ನು ಸ್ಥಾಪಿಸ್ಕೊಳ್ಳೋದು. ಮೊದಲು ನನ್ನ ಮಟ್ಟಿಗೆ ನಾನು ಘನವಾಗಿ ಸ್ಥಾಪಿಸ್ಕೊಂಡ್ರೆ ಎದುರಿಗಿರೋರಿಗೆ ಬೇರೆ ದಾರಿ ಇರಲ್ಲ ಆವಾಗ ಅಂತ. ಇದೆಲ್ಲ ಒಂದು ದಿನದಲ್ಲಿ ಮುಗ್ದು ಹೋಗ್ಬಿಡಬಹುದಾದ ಪ್ರಯಾಣ ಅಲ್ಲ, ಪ್ರಕ್ರಿಯೆ ಅಲ್ಲ. ಮತ್ತು ಇದನ್ನು ಹೋರಾಟ, ಯುದ್ಧ, ಸ್ಪರ್ಧೆ ಅದೇನು ಕರೆಯೋಕ್ಕೂ ನನಗೇನು ಆಸಕ್ತಿ ಇಲ್ಲ. ಏಕೆಂದರೆ ನಮಗೆ ಹೆಣ್ಮಕ್ಳಿಗೆ ಸ್ಪರ್ಧೆನಲ್ಲಿ, ಯುದ್ಧದಲ್ಲಿ ನಂಬಿಕೆನೂ ಇಲ್ಲ, ಆಸಕ್ತಿನೂ ಇಲ್ಲ. ಮತ್ತು ನಾವು ಮಾಡ್ತಾ ಇರೋದು ಅದು ಅಲ್ಲವೇ ಅಲ್ಲ. ನಾವು ನಡೆಸ್ತಾ ಇರೋದು ನಮ್ಮ ಅರಿವಿನ ಮೂಲಕ ನಾವು ಪ್ರಯತ್ನ ಪಡ್ತಿರೋದು ಏನಕ್ಕೆ ಅಂತಂದರೆ, ಗಂಡು ಮತ್ತು ಹೆಣ್ಣು, ಅಕ್ಕ ಹೇಳ್ತಾಳಲ್ಲ, ನಾನೆನ್ನೆ ನೀನೆನ್ನೆ, ಪರಸ್ಪರರ ಅಹಂಕಾರವನ್ನು ನಿಧಾನವಾಗಿ ಕಳ್ಕೊಳ್ತಾ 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 ಅಪ್ಪಟ ಮನುಷ್ಯರಾಗಿ ಒಂದು ಮಾನವೀಯ ಪ್ರಯಾಣವನ್ನು ನಡೆಸೋದಕ್ಕೆ ಸಾಧ್ಯ ಆಗೋದಿದೆಯಲ್ಲ, ಅದು ಅವಳ ಅರಿವು. ಆದರೆ ಅದು ಕೇವಲ ಅವಳ ಅರಿವ ಅಂದರೆ ಅಲ್ಲ, ಅದು ಅವನ ಅರಿವೂ ಹೌದು, ಅದು ಅವರ ಅರಿವೂ ಹೌದು. ನಾವು ಯಾವಾಗಲೂ ನಡೆಸಬೇಕು ಆ ಪ್ರಯಾಣ ಅನ್ನೋ ಯಾವಾಗಲೂ ಸಹಭಾಗಿತ್ವ ಅನ್ನೋದಿದೆಯಲ್ಲ, ಅದು ತುಂಬ ಮುಖ್ಯವಾದದ್ದು ಅಲ್ವಾ. ಯಾವ ಪರಿವರ್ತನಶೀಲತೆಯ ಬಗೆಗೆ ಗಾಂಧಿ ಮತ್ತೆ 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 ಮಾತಾಡ್ತಾರೋ ಆ ಪರಿವರ್ತನಶೀಲತೆಯನ್ನು ನಾವು ಅವರಲ್ಲೂ ತರೋದಕ್ಕೆ ನೇರವಾಗಿ ಅಂತಲ್ಲ, ಪರೋಕ್ಷವಾಗಿ ನಮ್ಮ ನಡವಳಿಕೆಯ ಮೂಲಕವೇ ಅವರಲ್ಲೊಂದು ಪರಿವರ್ತನಶೀಲತೆಯನ್ನು ತರಬೇಕು ಅಂತ ಅನಿಸುತ್ತೆ ನನಗನ್ಸೋದು. When we consider Gandhi as one of our very important feminist, ಅದರ ಹಿಂದೆ ಇರೋದು ಕಸ್ತೂರ್ಬಾ ಮತ್ತು ಗಾಂಧಿ ಅವರ ತಾಯಿ. ಗಾಂಧಿ ಅವರ ಸತ್ಯಾಗ್ರಹ ಇರ್ಬೋದು, ಅಹಿಂಸೆ ಇರ್ಬೋದು, ಆ ಎರಡು ಮಹಾನ್ ಅಸ್ತ್ರಗಳನ್ನು ಗಾಂಧಿ ಲೋಕಕ್ಕೆ ಕೊಟ್ಟರು. ಗಾಂಧಿ ಅದನ್ನು ಏನೋ ರಿಫೈನ್ ಮಾಡಿರ್ಬೋದು, ಅದನ್ನು ಜಾರಿ ತಂದಿರ್. ಆದರೆ ಆ ಎರಡರ ಕಲ್ಪನೆ ಗಾಂಧಿಗೆ ಬಂದಿದ್ದೇ ಹೆಣ್ಮಕ್ಳಿಂದ.
ಯಾವ ಅನುಮಾನವೂ ಇಲ್ಲ ಅಲ್ವಾ? ಸತ್ಯಾಗ್ರಹ ಇರ್ಬೋದು, ಅಹಿಂಸೆ ಇರ್ಬೋದು, ಎರಡೂ ಬಂದಿದ್ದೆ ಹೆಣ್ಣಿನಿಂದ. ಸೊ ಗಾಂಧಿ ಅವರ ಬದುಕಿನ ಕೊನೆಗಾಲದಲ್ಲಿ ಒಬ್ಬ ಅಪ್ಪಟ ಸ್ತ್ರೀವಾದಿ ಆಗಿದ್ರು ಅಂತಂದ್ರೆ ಅದು ಹೆಣ್ಣಿನ ಅಂತಃಕರಣವನ್ನ ಗಾಂಧಿ ಒಳಗೊಂಡ್ರಲ್ವ, ಆ ಕಾರಣಕ್ಕೆ ಅಂತ. ಸೊ ಇವತ್ತು ನಾವು ನಿರೀಕ್ಷೆ ಮಾಡ್ತಿರೋದು ಏನನ್ನ ಅಂದ್ರೆ, ಗಂಡಿನಲ್ಲಿ ಈ ಬಗ್ಗೆ ಒಂದು ತೆರೆದ ಮನಸ್ಥಿತಿ ಇರಬೇಕು ಅಂತ. ಹೇಗೆ ಬೇಂದ್ರೆ ಮನದನ್ನೆಯಿಂದ ಸಖಿಗೀತದವರೆಗೂ ನಡ್ಕೊಂಡು ಬಂದ್ರು ಅಲ್ವಾ? ಆಡದಿರು ಎನೆಗೆ ಇದಿರಾಡದಿರು, ಮಾಡದಿರು ಬಾಳನ್ನು ಬೇಳೆಯಂತೆ, ಮಲಗಿರುವ ಹಾವನ್ನು ಕೆಣಕಬೇಡ, ಕಚ್ಚಿ ವಿಷ ಕಾರಿದರೆ ತಿಣುಕಬೇಡ. ಹೀಗೆ ನೋಡಿ, ಟೈಟ್ಲು ಮನದನ್ನೇ, ಆದ್ರೆ ಹೇಳ್ತಾ ಇರೋದು ಏನಂದ್ರ, ಆದ್ರೆ ಇದೇ ಬೇಂದ್ರೆ ಸಖಿಗೀತದಂತಹ ಒಂದು ಅಪೂರ್ವವಾದ, ಒಂದು ಕಾಲಾತೀತವಾದ ಕಾವ್ಯವನ್ನು ಬರೆದ್ರಲ್ವ. ಒಂದು ಸಖ್ಯ ಅನ್ನೋದು, ಯಾವ ದಾಂಪತ್ಯ ಅನ್ನೋದು, ಮದುವೆ ಅನ್ನೋದು ಗಂಡು ಹೆಣ್ಣಿನ ನಡುವಿನ ಅಧಿಕಾರ ಹಂಚಿಕೆಯ ಒಂದು ಕೇಂದ್ರವಾಗಿ ಕೂತ್ಕೊಂಡ್ಬಿಟ್ಟಿದ್ಯೋ ಪಿರಮಿಡ್ನಲ್ಲಿ, ಅದನ್ನ ಡಿಸಾಲ್ವ್ ಮಾಡಿ ಅದನ್ನು ವಿಸರ್ಜಿಸಿ ಬೇಂದ್ರೆ ಒಂದು ಸಖ್ಯದ ಮಾದರಿಯನ್ನು ಕಟ್ಕೊಟ್ಬಿಟ್ರಲ್ವ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬರಲವರಾರು. ಸೊ ಆ ಅಂಟು, ಗಂಡು ಮತ್ತು ಹೆಣ್ಣಿನ ನಡುವೆ ಅಂಟು ಬರಬೇಕು ಅಂದರೆ ಪರಸ್ಪರರ ಬಗೆಗೆ ಪ್ರೀತಿ ಇರಬೇಕು ಮತ್ತು ಗೌರವ ಇರಬೇಕು. ಎಲ್ಲದರ ಮೂಲದಲ್ಲಿರೋದು ಹೆಣ್ಣಿನ ಅಂತಃಕರಣ. ಯಾವಾಗ ಹೆಣ್ಣಿನ ಅಂತಃಕರಣವನ್ನು ಲೋಕ ಅರ್ಥ ಮಾಡ್ಕೊಳ್ಳುತ್ತೋ, ಆ ಅಂತಃಕರಣವನ್ನು ತಾನೂ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುತ್ತೋ, ಆಗ ಅವಳ ಅರಿವಿಗೆ ಒಂದು ನಿಜವಾದ ಸಾರ್ಥಕತೆ ಬರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಹೆಚ್ಚು ಸಮಯ ತಗೊಂಡಿದ್ರೆ ದಯವಿಟ್ಟು ಕ್ಷಮಿಸಿ. ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಚೇತನ ಅವರ PhD ಪ್ರಬಂಧಕ್ಕೆ, ಅದನ್ನು ಗೈಡ್ ಮಾಡಿದ ಗೀತಾ ಅವ್ರಿಗೆ, ಬರ್ಮಾಡ್ಕೊಂಡಂಥ ದೀಪಾಗೆ, ಸೂರ್ಯನಾರಾಯಣ ಚಡಗರಿಗೆ, ಗೆಳತಿ ಮೀರಾಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.